ನಮಸ್ತೆ ಸ್ನೇಹಿತರೆ, ಯಾರೆಲ್ಲ ಬಿ ಎಡ್ ವಿದ್ಯಾರ್ಥಿಗಳಾಗಿದ್ದೀರೋ ಬಿ ಎಡ್ ವಿದ್ಯಾರ್ಥಿಗಳಿಗೆ ಇದು ತುಂಬಾ ಅವಶ್ಯಕವಾಗಿರುವಂಥದ್ದು. ಇದು ಪರೀಕ್ಷೆಯ ಬಗ್ಗೆ ಬರೆಯುವಂಥದ್ದು, ಪರೀಕ್ಷೆಯ ವಿಧಗಳ ಬಗ್ಗೆ ಬರಿಬೇಕಾಗ್ತದೆ. ಅದು ನಮ್ಮ ಪರೀಕ್ಷಾ ಸಾಮಗ್ರಿ ಎನ್ನುವಂತಹ ಒಂದು ಬುಕ್ಕಲ್ಲಿ ನಾವು ಬರೀಬೇಕಾಗ್ತದೆ. ಅದರ ಬಗ್ಗೆ ಪರೀಕ್ಷೆ ಅಂದರೆ ಏನು ಎನ್ನುವಂಥದ್ದನ್ನು ಮತ್ತು ಪರೀಕ್ಷೆಯ ವಿಧಗಳ ಬಗ್ಗೆ ತಿಳಿದುಕೊಳ್ಳುವ. ಪರೀಕ್ಷೆ ಅಂದರೆ ಸಾಮರ್ಥ್ಯ, ಸಾಧನೆ, ಸದ್ಯದ ಪರಿಸ್ಥಿತಿ ಇತ್ಯಾದಿ ಅಂಶಗಳನ್ನು ಗುಣವಿಮರ್ಶೆ ಮಾಡಿ ಬೆಲೆ ಕಟ್ಟುವ ಕಾರ್ಯವೇ ಪರೀಕ್ಷೆ. ಈ ಪರೀಕ್ಷಾ ಮೌಲ್ಯಮಾಪನದ ಸಾಧನಗಳಲ್ಲೊಂದು ಕಲಿಕೆಯ ಜ್ಞಾನಾತ್ಮಕ ವಲಯವನ್ನು ಮಾತ್ರ ಪರೀಕ್ಷಿಸುವಂಥದ್ದು. ಅಂದರೆ ಇಲ್ಲಿ ಏನು ಮಾಡಲಿಕ್ಕೆ ಅಂದರೆ ಪರೀಕ್ಷೆ ಎನ್ನುವಂಥದ್ದು ಒಬ್ಬ ವ್ಯಕ್ತಿಯ ಸ್ಥಿತಿಗತಿಗಳನ್ನು ತಿಳಿಯುವಂಥದ್ದು, ಅವನು ಎಷ್ಟು ತಿಳ್ಕೊಂಡಿದ್ದಾನೆ ಅವನನ್ನು ಮೌಲ್ಯಮಾಪನ ಮಾಡುವಂಥದ್ದು, ಪರಿಮಾಣಾತ್ಮಕ ಮಾಡುವಂಥದ್ದು, ಗುಣಾತ್ಮಕ ಅವುಗಳನ್ನೆಲ್ಲ ತಿಳಿಸುವಂಥದ್ದೇ ಈ ಪರೀಕ್ಷೆಯಲ್ಲಿ. ಪರೀಕ್ಷೆ ಎನ್ನುವಂಥದ್ದು ಮೌಲ್ಯಮಾಪದ ಮೌಲ್ಯಮಾಪನ ಮಾಡುವಂತಹ ಸಾಧನಗಳಲ್ಲಿ ಒಂದಾಗಿರುವಂಥದ್ದು. ಕಲಿಕೆಯ ಜ್ಞಾನ ವಲಯವನ್ನು ಮಾತ್ರ ಪರೀಕ್ಷಿಸುವಂಥದ್ದು. ಅಂದರೆ ಅವನು ಎಷ್ಟು ಕಲ್ತಿದ್ದಾನೆ, ಅವನಿಗೆ ಎಷ್ಟು ವಿಷಯ ಅದರ ಬಗ್ಗೆ ತಿಳುವಳಿಕೆ ಬಂದಿದೆ ಎನ್ನುವಂಥದ್ದನ್ನು ನಮಗೆ ತಿಳ್ಕೊಳ್ಳಿಕ್ಕೆ ನಾವು ಮಾಡುವಂತಹ ಒಂದು ಮೌಲ್ಯಮಾಪನ ಇದೆಯಲ್ಲ, ಅದನ್ನು ಪರೀಕ್ಷೆ ಅಂತ ಹೇಳುವಂಥದ್ದು. ಅಂದರೆ ಮೌಲ್ಯಮಾಪನವು ಪರೀಕ್ಷೆಗಿಂತಲೂ ವಿಶಾಲ ವ್ಯಾಪ್ತಿಯನ್ನು ಹೊಂದಿರುವಂಥದ್ದು. ಈ ಪರೀಕ್ಷೆಯ ವಿಧಗಳೇನಿದೆ? ಪರೀಕ್ಷೆಯಲ್ಲಿ ಬೇರೆ ಬೇರೆ ರೀತಿಯ ವಿಧಗಳನ್ನು ಕಾಣ್ಬೋದು. ಅವುಗಳು ಮಾನದಂಡ ಆಧಾರಿತ ಪರೀಕ್ಷೆಗಳು, ಮಾನದಂಡ ಆಧಾರಿತ ಪರೀಕ್ಷೆಗಳನ್ನು ಮಾಡುವಂಥದ್ದು, ಮಾನಕ ಆಧಾರಿತ ಪರೀಕ್ಷೆಗಳು ಮಾಡುವಂಥದ್ದು, ಶಿಕ್ಷಕ ರಚಿತ ಪರೀಕ್ಷೆಗಳು ಮಾಡುವಂಥದ್ದು, ಆದರ್ಶೀಕೃತ ಪರೀಕ್ಷೆಗಳನ್ನು ಮಾಡುವಂಥದ್ದು, ಸಾಧನಾ ಪರೀಕ್ಷೆಗಳು ಮಾಡುವಂಥದ್ದು, ಆಮೇಲೆ ನೈದಾನಿಕ ಪರೀಕ್ಷೆಗಳನ್ನು ಮಾಡುವಂಥದ್ದು. ಇದು ಇಷ್ಟು ಪರೀಕ್ಷೆಯಲ್ಲಿ ಬರುವಂತಹ ವಿಧಗಳು. ಇನ್ನು ಪರೀಕ್ಷಾ ತಂತ್ರಗಳೇನಿದೆ ಎನ್ನುವಂಥದ್ದು ಒಂದು ಶೈಕ್ಷಣಿಕ ಸಾಧನೆ, ನಾವು ಕಲ್ತಿರುವಂತಹ ವಿಷಯಗಳನ್ನು ಪರೀಕ್ಷಿಸಲು ಸಾಮಾನ್ಯವಾಗಿ ಪರೀಕ್ಷೆಯನ್ನು ಉಪಯೋಗಿಸುವಂಥದ್ದು. ಇವುಗಳ ಮೂಲಕ ಶೈಕ್ಷಣಿಕ ಉದ್ದೇಶಗಳು ಎಷ್ಟರ ಮಟ್ಟಿಗೆ ಗುರಿ ತಲುಪಿದೆ ಎನ್ನುವಂಥದ್ದನ್ನು ತಿಳಿಯಲು ಸಹಾಯಕವಾಗಿರುವಂಥದ್ದೇ ಪರೀಕ್ಷಾ ತಂತ್ರಗಳು. ಮುಖ್ಯವಾಗಿ ಪರೀಕ್ಷೆಗಳನ್ನು ಮೂರು ವರ್ಗಗಳಾಗಿ ವಿಂಗಡಿಸಲಿಕ್ಕೆ ಸಾಧ್ಯ. ಯಾವುದೆಲ್ಲ? ಒಂದು ಮೌಖಿಕ ಪರೀಕ್ಷೆಗಳನ್ನು ಮಾಡುವಂಥದ್ದು, ಅಂದರೆ ಬಾಯಿಯ ಮುಖಾಂತರ ಕೇಳುವಂಥದ್ದು, ಮಾತಿನಲ್ಲಿಯೇ ಪ್ರಶ್ನೆಗಳನ್ನು ಕೇಳುವಂಥದ್ದು, ಅದಕ್ಕೆ ಉತ್ತರಗಳನ್ನು ಪಡೆದುಕೊಳ್ಳುವಂಥದ್ದು, ಇದು ಮೌಖಿಕ ಪರೀಕ್ಷೆಯಲ್ಲಿ ಬರುವಂಥದ್ದು. ಇನ್ನು ಲಿಖಿತ ಪರೀಕ್ಷೆ. ಲಿಖಿತ ಪರೀಕ್ಷೆ ಅಂದರೆ ಬರವಣಿಗೆಯ ಮುಖಾಂತರ ಪ್ರಶ್ನೆಗಳನ್ನು ಕೊಡುವಂಥದ್ದು, ಅದಕ್ಕೆ ಉತ್ತರಗಳನ್ನು ಬರೆದು ಬರವಣಿಗೆಯ ಮುಖಾಂತರ ನಮಗೆ ಕೊಡುವಂಥದ್ದು, ಇದು ಲಿಖಿತ ಪರೀಕ್ಷೆಗಳು. ಲಿಖಿತ ಪರೀಕ್ಷೆಗಳನ್ನು ಮೂರು ವಿಧಗಳಾಗಿ ವಿಂಗಡಿಸ್ಬೋದು. ಪುನಃ ಅವುಗಳನ್ನು ಅಂದರೆ ಒಂದು ಪ್ರಬಂಧ ಮಾದರಿಯ ಪರೀಕ್ಷೆ, ಆಮೇಲೆ ಸಂಕ್ಷಿಪ್ತ ಉತ್ತರ ಮಾದರಿಯ ಪರೀಕ್ಷೆ, ವಸ್ತುನಿಷ್ಠ ಮಾದರಿಯ ಪರೀಕ್ಷೆ. ಪ್ರಬಂಧ ಮಾದರಿಯಲ್ಲಿರುವಂಥದ್ದು ಅಂದರೆ ಅದು ನೇರವಾಗಿ ಒಂದು ಸಾಲುಗಳಲ್ಲಿ, ಅಂದರೆ ತುಂಬ ವಿಷಯಗಳನ್ನು ಬರುವಂಥದ್ದು. ಸಂಕ್ಷಿಪ್ತವು ಅದನ್ನು ಉತ್ತರವನ್ನು ದೀರ್ಘವಾಗಿ ಸಂಕ್ಷಿಪ್ತವಾಗಿ ಬರೆಯುವಂಥದ್ದು. ಇನ್ನೊಂದು ವಸ್ತುನಿಷ್ಠ ಮಾದರಿಯ ಪರೀಕ್ಷೆ, ಅದು ಚಿಕ್ಕ ರೂಪದಲ್ಲಿ, ಅಂದರೆ ಒಂದು ಅಂಕದ ಪ್ರ ಪರೀಕ್ಷೆ ಅಂತ ಹೇಳುವಂಥದ್ದು ನಾವು ವಸ್ತುನಿಷ್ಠ ಪರೀಕ್ಷೆ ಅಂತ ಹೇಳುವಂಥದ್ದು. ಅವುಗಳೆಲ್ಲ ವಿಮರ್ಶಿಸಿ ಉತ್ತರಿಸಬೇಕಾದ ಪ್ರಶ್ನೆಯನ್ನು ಒಳಗೊಂಡ ಸಾಂಪ್ರದಾಯಿಕ ಪರೀಕ್ಷೆಯೇ ಪ್ರಬಂಧ ಮಾದರಿ. ಅಂದರೆ ಸಾಂಪ್ರದಾಯಿಕವಾಗಿರ್ತದೆ, ಎಲ್ಲ ಉತ್ತರಗಳು ಅದರಲ್ಲಿ ಇರುವಂಥದ್ದು. ಉತ್ತರವು ಒಂದು ವಾಕ್ಯದಿಂದ ಮೂರ್ನಾಲ್ಕು ವಾಕ್ಯಗಳಿಗೆ ಸೀಮಿತವಾಗಿರ್ತದೆ. ಸಂಕ್ಷಿಪ್ತ ಉತ್ತರ ಮಾದರಿ ಪರೀಕ್ಷೆ ಆಗಿರುವಂಥದ್ದು. ಅಂದರೆ ಒಂದು ಮತ್ತು ಒಂದು ವಾಕ್ಯದಿಂದ ಹೆಚ್ಚು ಬರೆಯುವಂಥದ್ದು ಅದರಲ್ಲಿ ಸಂಕ್ಷಿಪ್ತ ಉತ್ತರ ಮಾದರಿಯ ಪರೀಕ್ಷೆಯಲ್ಲಿ ಬರುವಂಥದ್ದು. ಇನ್ನು ವಸ್ತುನಿಷ್ಠ ಮಾದರಿಯ ಪರೀಕ್ಷೆಯನ್ನು ಬರೆಯುವುದಾದರೆ ಅದು ಒಂದೇ ಉತ್ತರ, ಅಂದರೆ ಉತ್ತರವನ್ನು ಯಾರೇ ಪರೀಕ್ಷಿಸಲಿ ಎಲ್ಲರೂ ಒಂದೇ ಅಂಕವನ್ನು ಅಥವಾ ಒಂದು ಅಂಕವನ್ನು ಕೊಡುವಷ್ಟು ಒಂದೇ ಉತ್ತರವನ್ನು ಬರುವಂತಹ ಒಂದು ವಿಷಯ ವಸ್ತುನಿಷ್ಠ ಮಾದರಿಯ ಪರೀಕ್ಷೆ ಅಂತ ಹೇಳುವಂಥದ್ದು. ಅದನ್ನು ನಾವು ಪ್ರಾಯೋಗಿಕ ವಿಭಾಗದಲ್ಲಿ ನೋಡುವ ಯಾವ ರೀತಿ ಅವುಗಳನ್ನು ಮಾಡಲಿಕ್ಕೆ ಮಾಡುವಂಥದ್ದು ನೋಡಿ. ಇಲ್ಲಿ ಪರೀಕ್ಷಾ ಸಾಮಗ್ರಿ, ಈಗ ನಾವು ಒಂದು ಪಾಠವನ್ನು ತೆಗೆದುಕೊಳ್ಳುವಂಥದ್ದು, ಯಾವುದೇ ಒಂದು ತರಗತಿಯ ಪಾಠ ಇರ್ಬೋದು. ಮಗ್ಗದ ಸಾಹೇಬ ಎನ್ನುವಂತಹ ಒಂದು ಘಟಕ, ಒಂದು ಪಾಠ ಮಗ್ಗದ ಸಾಹೇಬ. ಅಲ್ಲಿ ಮುಖ್ಯ ಪ್ರಶ್ನೆಯ ವಿಧ ಯಾವ ರೀತಿಯಂತೆ ವಸ್ತುನಿಷ್ಠ ರೀತಿಯಲ್ಲಿರುವಂಥದ್ದು, ವಸ್ತುನಿಷ್ಠ ಮಾದರಿಯಲ್ಲಿ ಇರುವಂಥದ್ದು. ಅದರ ಉದ್ದೇಶ ಜ್ಞಾನ, ನಿರ್ದಿಷ್ಟತೆ, ಸ್ಮರಿಸುವಂಥದ್ದು. ಕ್ಲಿಷ್ಟತೆ ಮಟ್ಟ ಅದು ಸುಲಭವಾಗಿರುವಂಥದ್ದು. ಅಂಕ ಒಂದು, ಸಮಯ ಒಂದು ನಿಮಿಷ. ಮಗ್ಗದ ಸಾಹೇಬರು ಮತ್ತು ವ್ಯಕ್ತಿಯಾಗಿದ್ದರು. ಮಗ್ಗದ ಸಾಹೇಬರು ಡ್ಯಾಶ್ ಮತ್ತು ಡ್ಯಾಶ್ ವ್ಯಕ್ತಿಯಾಗಿದ್ದರು ಎನ್ನುವಂತಹ ಪ್ರಶ್ನೆಯನ್ನು ಕೊಡುವಂಥದ್ದು. ಅಂದರೆ ಇಲ್ಲಿ ಒಂದು ಅಂಕದ ಪ್ರಶ್ನೆ, ಮಗ್ಗದ ಸಾಹೇಬರು ದೀರ್ಘ ಉತ್ತರವನ್ನು ಕೊಡಲಿಕ್ಕಿಲ್ಲ. ಇಲ್ಲಿ ಏನು ಮಾಡಲಿಕ್ಕೆ ಏನು ಮಾಡಲಿಕ್ಕೆ ಅಂದರೆ ಅದನ್ನು ವಸ್ತುನಿಷ್ಠ ರೀತಿಯಲ್ಲಿ ಬರೆಯುವಂಥದ್ದು. ಪ್ರಶ್ನೆಯ ವಿಧ ಏನು? ವಸ್ತುನಿಷ್ಠ ಮಾದರಿಯಲ್ಲಿದೆ. ಮಗ್ಗದ ಸಾಹೇಬ ಹೆಚ್ಚಾಗಿ ಬಿಟ್ಟ ಸ್ಥಳ ತುಂಬಿರಿ ಮತ್ತು ಒಂದು ವಾಕ್ಯದಲ್ಲಿ ಉತ್ತರಿಸಿ ಎಲ್ಲ ಇದೆಯಲ್ಲ, ಅದೆಲ್ಲ ವಸ್ತುನಿಷ್ಠ ಮಾದರಿಯ ಪರೀಕ್ಷೆಗೆ ಬರುವಂಥದ್ದು. ಅದು ಅಂಕ ಒಂದೇ ಇರ್ತದೆ, ನಿಮಿಷ ಒಂದು ನಿಮಿಷದಲ್ಲಿ ಬರೆಯುವಂಥದ್ದು. ಈ ವಸ್ತುನಿಷ್ಠ ಮಾದರಿಯ ಪ್ರಶ್ನೆ ನಮಗೆ ಏನು ಅನುಕೂಲವಾಗ್ತದೆ ಅಂದರೆ ಇದು ನಮ್ಮ ನಮಗೆ ಸ್ಮರಿಸಲಿಕ್ಕೆ ಸಹಾಯ ಆಗ್ತದೆ, ಹಾಗೆ ನಮ್ಮ ಜ್ಞಾನ ಹೆಚ್ಚಿಸಲಿಕ್ಕೂ ಕೂಡ ಸಹಾಯ ಆಗ್ತದೆ. ಈಗ ಮಗ್ಗದ ಸಾಹೇಬರು ಡ್ಯಾಶ್ ಮತ್ತು ಡ್ಯಾಶ್ ವ್ಯಕ್ತಿಯಾಗಿದ್ದರು ಅಂತ ನಾವು ಕೇಳ್ಬೋದು. ಅಂದರೆ ಮಗ್ಗದ ಸಾಹೇಬರು ಜನಪ್ರಿಯ ಮತ್ತು ಧನವಂತ ವ್ಯಕ್ತಿಯಾಗಿದ್ದರು ಅಂತ ಬರೆಯುವಂಥದ್ದು. ಅಂದರೆ ಉತ್ತರ ಇಲ್ಲಿ ಕೇವಲ ಜನಪ್ರಿಯ ಮತ್ತು ಧನವಂತ ಎನ್ನುವಂಥದ್ದು ಮಾತ್ರ ಇದರಲ್ಲಿ ಉತ್ತರವಾಗಿರೋದ್ರಿಂದ ಅವಾಗ ಏನಾಯ್ತದು ವಸ್ತುನಿಷ್ಠ ಮಾದರಿಯ ಪರೀಕ್ಷೆ ಆಯಿತು, ವಸ್ತುನಿಷ್ಠ ಮಾದರಿಯ ಪ್ರಶ್ನೆ ಆಯಿತು. ಅದು ನಮಗೆ ಜ್ಞಾನವನ್ನು ಕೊಡ್ತದೆ, ನಾವು ಅದರಲ್ಲಿ ಸ್ಮರಿಸುವಂಥದ್ದು ಆಗಿರ್ತದೆ. ಹಾಗೆ ಅಂಕ ಒಂದು ಒಂದು ನಿಮಿಷದಲ್ಲಿ ಉತ್ತರಿಸುವಂಥದ್ದು. ಕ್ಲಿಷ್ಟತೆ ಮಟ್ಟ ನೋಡಿದರೆ ಇದು ಸುಲಭವಾಗಿರುವಂಥದ್ದೇ, ಈ ರೀತಿಯಾಗಿ ಇರುವಂಥದ್ದು. ಇದೆಲ್ಲವೂ ಕೂಡ ವಸ್ತುನಿಷ್ಠ ಮಾದರಿಯಲ್ಲಿ ಇರುವಂಥದ್ದನ್ನು ಕಾಣ್ಬೋದು. ನಾವು ಇನ್ನು ಒಂದು ಬೇರೆ ರೀತಿಯ ಒಂದು ಉದಾಹರಣೆಯನ್ನು ಕೊಡುವ ಲಘು ಉತ್ತರ ನೋಡಿ, ಇದೆಲ್ಲ ಲಘು ಉತ್ತರಕ್ಕೆ ಬರುವಂಥದ್ದು. ಲಘು ಉತ್ತರಕ್ಕೆ ಬರುವಾಗ ನೋಡಬೇಕಾದ್ರೆ ನಾವು ಈ ರೀತಿಯಾದ ಸ್ವಲ್ಪ ವಿವರಿಸುವಂತಹ ಉತ್ತರವನ್ನು ಬರೀಬೇಕು. ಇದರಿಂದಾಗಿ ತಿಳುವಳಿಕೆ ಬರ್ತದೆ ನಮಗೆ. ಈಗ ತಲಕಾಡಿನ ವೈಭವ ಘಟಕದಲ್ಲಿ ಲಘು ಉತ್ತರ ಚೋಳರ ಸಾಧನೆಯನ್ನು ವಿವರಿಸಿ ಅಂತ. ಆಗ ನಾವು ಏನು ಬರೀಬೇಕು? ಚೋಳರು ಅನೇಕ ಗುಡಿ ಗೋಪುರಗಳನ್ನು ಕಟ್ಟಿಸಿದರು. ರಾಜೇಶ್ವರಿ, ವೈಕುಂಠ, ನಾರಾಯಣ, ಮರಳೇಶ್ವರ, ಪಾತಳೇಶ್ವರ, ಮೈದೇಶ್ವರ ಗುಡಿಗಳನ್ನು ಕಟ್ಟಿಸಿದರು ಎನ್ನುವಂತಹ ಒಂದು ಸಾಧನೆಗಳನ್ನು ಬರೆಯುವಂಥದ್ದು. ಆವಾಗ ನಮಗೆ ಏನು ಅರ್ಥ ಆಯಿತು? ಇಲ್ಲಿ ತಿಳುವಳಿಕೆ ಬಂತು ನಮಗೆ ಚೋಳರ ಸಾಧನೆಯ ಬಗ್ಗೆ. ನಾವು ಅದನ್ನು ವಿವರಿಸ್ತಾ ಇರುವಂಥದ್ದು ಲಘು ಉತ್ತರ ಆಗಿದೆ. ಹಾಗೆ ಅಂಕ ಒಂದಿದ್ರೂ ಕೂಡ ಸಮಯ ಎರಡು ನಿಮಿಷ ಬೇಕು. ಇದು ಕ್ಲಿಷ್ಟತೆಯ ಮಟ್ಟ ನೋಡಿದರೆ ತುಂಬ ಸುಲಭ ಅಲ್ಲ, ಸ್ವಲ್ಪ ಅಂದರೆ ಸಾಧಾರಣವಾಗಿರುವಂತಹ ಪ್ರಶ್ನೆ. ಇದೇ ರೀತಿ ನಾವು ದೀರ್ಘ ಉತ್ತರಕ್ಕೆ ಬಂದಾಗ ದೀರ್ಘ ಉತ್ತರವನ್ನು ಕೊಡಬೇಕು. ಅದಕ್ಕೆ ಅಂಕ ಮೂರು ಅಂಕ ಇರ್ತದೆ, ಹಾಗೆಯೇ ಸಮಯ ಐದು ನಿಮಿಷ ಇರ್ತದೆ. ಇದರ ಬಗ್ಗೆ ಕೂಡ ಉದ್ದೇಶ ಏನು, ನಮ್ಮ ತಿಳುವಳಿಕೆ, ಮಕ್ಕಳ ತಿಳುವಳಿಕೆ ಹೆಚ್ಚಿಸಲಿಕ್ಕೆ ಸಹಾಯ ಆಗ್ತದೆ. ತಿಳಿಸುವವರು ಇನ್ನು ತಿಳುವಳಿಕೆ ಹೆಚ್ಚಿ ಹೆಚ್ಚಾಗ್ತದೆ. ಹಾಗೆ ಇದು ಕ್ಲಿಷ್ಟತೆ ಮಟ್ಟ ನೋಡಿದರೆ ಸ್ವಲ್ಪ ಕಠಿಣವಾಗಿರುವಂಥದ್ದು, ಅಂದರೆ ಉತ್ತರ ಸ್ವಲ್ಪ ದೀರ್ಘ ಇರುವುದರಿಂದ ಇದರಲ್ಲಿ ಸ್ವಲ್ಪ ಕಠಿಣವನ್ನು ಇರ್ತದೆ, ಕಠಿಣತೆಯನ್ನು ಹೊಂದಿರ್ತದೆ. ಈ ರೀತಿಯ ಕೊನೆಯದಾಗಿ ನಾವು ಇದಕ್ಕೆ ಉಪಸಂಹಾರವನ್ನು ಕೊಡುವಂಥದ್ದು, ಅಂದರೆ ಮುಕ್ತಾಯ ಮಾಡಬೇಕು. ವಿದ್ಯಾರ್ಥಿಗಳು ಕಲಿಕೆಯ ಗುರಿಗಳನ್ನು ಮತ್ತು ಉದ್ದೇಶಗಳನ್ನು ಸಾಧಿಸಲು ಸಮಂಜಸವಾದ ಕಲಿಕೆಯ ಅನುಭವಗಳನ್ನು ಒದಗಿಸಬೇಕಾಗ್ತದೆ. ಗುರಿಗಳನ್ನು ಮತ್ತು ಉದ್ದೇಶಗಳನ್ನು ಸಾಧಿಸಿದಾಗ ಅದು ವಿದ್ಯಾರ್ಥಿಗಳ ವರ್ತನೆ ಮಾದರಿಗಳಲ್ಲಿ ಹಲವು ಬದಲಾವಣೆಗಳಲ್ಲಿ ಪರಿಣಾಮಗೊಳ್ಳುತ್ತದೆ. ಇದನ್ನೇ ಕಲಿಕೆಯ ಫಲಿತಾಂಶ ಎಂದು ಕರೆಯಬಹುದಾಗಿದೆ ಅಂತ ಎನ್ನುವಂಥ ಒಂದು ಸ್ವಲ್ಪ ಮುಕ್ತಾಯವನ್ನು ಕೂಡ ಕೊಡಬೇಕಾಗ್ತದೆ. ಇದೆಲ್ಲವೂ ಕೂಡ ಬಿ.ಎಡ್ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವಂತಹ ಒಂದು ಪರೀಕ್ಷಾ ಸಾಮಗ್ರಿಯಾಗಿರುವಂಥದ್ದು. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.